ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇನ್ನಿಲ್ಲದ ಕಾರಣಗಳನ್ನು ಕೊಡ್ತಾ ಇದೆ ಕಾಂಗ್ರೆಸ್ಸು. ಮಂದಿರವೇ ಸಂಪೂರ್ಣ ಪೂರ್ಣಗೊಂಡಿಲ್ಲ, ಆಗಲೇ ಇವರು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇದ್ದಾರೆ ಅನ್ನೋದು ಅದರಲ್ಲಿ ಒಂದು ಕಾರಣ. ಇನ್ನೊಂದು ಕಾರಣ ಹೇಳ್ತಾ ಇದೆ, ಚುನಾವಣೆ ಹತ್ರ ಬಂದಿದೆ, ಆದ್ದರಿಂದ ಅದು ಬಹಳ ಗಡಿಬಿಡಿಯಲ್ಲಿ ಅವಸರವಸರದಲ್ಲಿ ಉದ್ಘಾಟನೆ ಮಾಡ್ತಾ ಇದೆ ಅಂತ ಇನ್ನೊಂದು ಕಾರಣ ಹೇಳ್ತಾ ಇದೆ ಕಾಂಗ್ರೆಸ್ಸು. ಮೂರನೇದು, ಹಿಂದೂಗಳನ್ನು ಓಲೈಸಲಿಕ್ಕಾಗಿ ಉದ್ಘಾಟನೆ ಮಾಡ್ತಾ ಇದೆ ಅಂತ ಮೂರನೇ ಕಾರಣ ಹೇಳ್ತಾ ಇದೆ. ನನಗೆ ನಗು ಬರುತ್ತೆ, ಯಾರಿಗೆ ಸನಾತನ ಧರ್ಮದ ಈ ಪರಂಪರೆಯ ಸರಿಯಾದಂಥ ಅರಿವು ಇರೋದಿಲ್ವೋ ಅವರು ಮಾತ್ರ ಈ ರೀತಿ ಮೂಢರ ಹಾಗೆ ಮಾತನಾಡಲಿಕ್ಕೆ ಸಾಧ್ಯ. ಯಾರು ಈ ದೇಶದ ಸಂಸ್ಕೃತಿಯನ್ನು, ಇದರ ಪರಂಪರೆಯನ್ನು, ಇದರ ವಿಧಿವಿಧಾನಗಳನ್ನು, ಮುಹೂರ್ತಗಳನ್ನು ತಿಳಿದುಕೊಂಡಿದ್ದಾರೋ ಅವರು ಈ ರೀತಿ ಮಾತನಾಡಲಿಕ್ಕೆ ಸಾಧ್ಯವಿಲ್ಲ. ಮೇಲ್ನೋಟಕ್ಕೆ ನಾವು ಕೂಡ ರಾಮ ಭಕ್ತರು ಅಂತ ಹೇಳುವ ಇವರು ಸನಾತನ ಧರ್ಮದ ವಿಧಿವಿಧಾನಗಳ ಬಗ್ಗೆ ಇವರಿಗೆ ಪರಿಕಲ್ಪನೆ ಇಲ್ಲ ಎನ್ನುವುದು ಈ ಒಂದೇ ಒಂದು ಅಂಶದಿಂದ ಸ್ಪಷ್ಟವಾಗಿ ಹೋಗುತ್ತದೆ. ಯಾಕೆ ಈ ಪೀಠಿಕೆ ಹಾಕಿದೆ, ಯಾಕೆ ಈ ಮುನ್ನುಡಿಯನ್ನು ಹೇಳಿದೆ ಅಂದರೆ, ಯಾವ ಮುಹೂರ್ತವನ್ನು ನಿಗದಿಪಡಿಸಲಾಗಿದೆಯೋ ಅದಕ್ಕಾಗಿ ಯಾವ ರೀತಿಯ ಅನ್ವೇಷಣೆಯನ್ನು ಮಾಡಲಾಗಿದೆ, ಯಾವ ರೀತಿ ಪಂಚಾಂಗವನ್ನು ನೋಡಲಾಗಿದೆ, ಯಾವ ರೀತಿ ಮುಹೂರ್ತವನ್ನು ನಿಗದಿಪಡಿಸಲಾಗಿದೆ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಎಲ್ಲಿಯೂ ಜನಪ್ರಿಯವಾಗದೇ ಇರುವಂತಹ ವ್ಯಕ್ತಿ, ಮುಖ್ಯವಾಹಿನಿಯಲ್ಲಿ ಎಲ್ಲಿಯೂ ಕಾಣಿಸಿಕೊಳ್ಳೋದಿಲ್ಲ, ಸಾಮಾಜಿಕ ಜಾಲತಾಣದಲ್ಲಿ ಅಂತೂ ಇಲ್ಲವೇ ಇಲ್ಲ. ಅಂಥ ವ್ಯಕ್ತಿ, ಅಜ್ಞಾತವಾಗಿರುವಂಥ ವ್ಯಕ್ತಿ, ಪರಂಪರೆಯಿಂದ ಹಿಂದೂ ಧರ್ಮದ ಉತ್ತರೋತ್ತರ ಅಭಿವೃದ್ಧಿಗಾಗಿ ಪರಿತಪಿಸ್ತಾ ಇರುವಂಥ ವ್ಯಕ್ತಿ, ಅದಕ್ಕಾಗಿ ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂಥ ವ್ಯಕ್ತಿ ಈ ರಾಮ ಮಂದಿರದ ಶ್ರೀರಾಮನ ಪ್ರಾಣ ಪ್ರತಿಷ್ಠೆಗಾಗಿ ಮುಹೂರ್ತವನ್ನು ನಿಗದಿಪಡಿಸಿದ್ದಾರೆ. ಯಾರವರು? ಅವರ ಹೆಸರು ಗಣೇಶ್ವರ ಶಾಸ್ತ್ರಿ ದ್ರಾವಿಡ್ ಅಂತ ಹೇಳಿ ಅವರ ಹೆಸರು. ಇವರು ಸರಳಾತಿ ಸರಳ ವ್ಯಕ್ತಿ. ನೋಡಿದರೆ ತಕ್ಷಣ ಗೊತ್ತಾಗುತ್ತೆ ಇತ್ತೊಬ್ಬ ದೈವಾಂಶ ಸಂಭೂತ ಅಂತ. ಘನಪಾಠಿ, ಶುಕ್ಲ ಯಜುರ್ವೇದ ಮತ್ತು ಕೃಷ್ಣ ಯಜುರ್ವೇದ ಎರಡರಲ್ಲಿಯೂ ಈತ ಪಂಡಿತೋತ್ತಮ. ಇದರ ಶಿಲಾನ್ಯಾಸ ಏನಿದೆ ಅಲ್ಲ, ರಾಮ ಮಂದಿರದ ಪ್ರಾರಂಭದಲ್ಲಿ ಮಾಡಿದಂಥ ಶಿಲಾನ್ಯಾಸ, ಅದರ ಮುಹೂರ್ತವನ್ನು ನಿಗದಿಪಡಿಸಿದ್ದು ಕೂಡ ಇದೇ ಗಣೇಶ್ವರ ಶಾಸ್ತ್ರಿ. ಯಾರಿಯವರು ಗಣೇಶ್ವರ ಶಾಸ್ತ್ರಿ, ಎಲ್ಲಿಯವರು, ಆ ವಿಚಾರವನ್ನು ತಮ್ಮೆದುರಿಗೆ ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೇನೆ. ಈ ಗಣೇಶ್ವರ ಶಾಸ್ತ್ರಿ ಅನ್ನೋರು ಈಗ ಪ್ರಸ್ತುತ ವಾಸವಾಗಿರುವಂಥದ್ದು ಕಾಶಿಯಲ್ಲಿ, ವಾರಣಾಸಿಯಲ್ಲಿ, ಅಲ್ಲಿಯ Ramghat ದಲ್ಲಿ. ಅಲ್ಲಿ ಒಂದು ಸಂಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಸಂಸ್ಥೆಯ ಹೆಸರು SanghaVedaVidyalay. ಈ ದೇಶದ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂಥ ಅಭೀಪ್ಸೆ ಇರುವಂಥ ಮನುಷ್ಯ, ಅದಕ್ಕಾಗಿ ಕೆಲಸ ಮಾಡ್ತಾ ಇರುವಂಥ ಈ ದೇಶದ ನಂಬರ್ 1 ಜ್ಯೋತಿಷಿ NarendeaModi ಅವರಿಂದ ಹಿಡಿದು YogiAdityanath ಹಿಂದೆ ಹಿಡಿದು ಕೇವಲ ಮತ್ತು ಕೇವಲ ಯಾವ ಗಣೇಶ್ವರ ಶಾಸ್ತ್ರಿ ಹೇಳ್ತಾರೋ ಅದೇ ನಿಖರವಾದದ್ದು, ಅದೇ ಫೈನಲ್ ಅಂತ ತೀರ್ಮಾನಕ್ಕೆ ಬರ್ತಾರೆ ಅಂದರೆ ಅವರಿಗಿರುವಂಥ ಕ್ಯಾನ್ವಾಸ್ ಎಷ್ಟು, ಅವರಿಗಿರುವಂಥ ಸಂಪರ್ಕಗಳೆಷ್ಟು, ಅವರು ಎಂತೆಂಥ ಪಂಡಿತೋತ್ತಮರನ್ನು ಭೇಟಿಯಾಗಿರ್ಬೋದು, ಅವ್ರು ಯಾಕೆ ಇವ್ರನ್ನ ಆರಿಸಿರ್ಬೋದು ಅನ್ನುವುದನ್ನು ಸುಮ್ಮನೆ ಆಲೋಚನೆ ಮಾಡಿ.
ಈ ಗಣೇಶ್ವರ ಶಾಸ್ತ್ರಿ ಅವರ ಹಿನ್ನೆಲೆಯನ್ನು ತಿಳ್ಕೊಬೇಕು ನೀವು. ಗಣೇಶ್ವರ ಶಾಸ್ತ್ರಿ ಅವರ ಮುತ್ತಾತ ಇದಾರಲ್ಲ, ಅವರ ಹೆಸರು ರಾಮಸುಬ್ರಹ್ಮಣ್ಯಂ ಅಂತೇಳಿ. ಈ ರಾಮಸುಬ್ರಹ್ಮಣ್ಯಂ ಇದ್ದದ್ದು ಕುಂಭಕೋಣಂನಲ್ಲಿ, ತಮಿಳುನಾಡಿನ ಕುಂಭಕೋಣಂನಲ್ಲಿ. ಅವರು ಕೂಡ ಯಜುರ್ವೇದಿಗಳು. ಅಲ್ಲಿ ವೇದ ಅಧ್ಯಯನ ಮಾಡ್ತಾ ಇರ್ತಾರೆ. ವೇದ ಅಧ್ಯಯನ ಮಾಡುವಾಗ ಅಲ್ಲಿ ಇನ್ನಿಲ್ಲದ ಹಾಗೆ ವಿಷಯ ಮೇಧಾವಿ ಆಗಿರ್ತಾರೆ. ಅವ್ರಿಗೆ ಮುಂದೆ ಕಾಶಿಗೆ ಹೋಗಬೇಕು, ಹೆಚ್ಚಿನ ಅಧ್ಯಯನ ಮಾಡಬೇಕು ಅನ್ನುವಂಥ ಆಸೆ ಉಂಟಾಗತ್ತೆ. ಮುಂಚೆ ಹೇಗಿತ್ತು ಅಂದರೆ, ಸುಮಾರು 200 ವರ್ಷಗಳ ಹಿಂದೆ ಯಾರಾದರೂ ವೇದಾಧ್ಯಯನ ಮಾಡ್ತಾರೆ ಅಂತಂದರೆ ಅವರು ಕಾಶಿಗೆ ಹೋಗ್ತಿದ್ರು. ಕಾಶಿಯಲ್ಲಿ ಒಬ್ರಿಗಿಂತ ಒಬ್ಬರು ಘನಪಾಠಿಗಳಿರ್ತಾರೆ. ಅವ್ರ ಕೈಯಲ್ಲಿ ನಾವು ಕಲಿತ್ರೆ ಹೆಚ್ಚು ಪಾಂಡಿತ್ಯವನ್ನು ಪಡೆಯಬಹುದು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಕಾಶಿಗೆ ಬರ್ತಾ ಇದ್ದಂಥದ್ದು. ಬಂದು ಅಲ್ಲಿ ಕಲ್ಕೊಂಡು ತದನಂತರ ತಮ್ಮ ತಮ್ಮ ಊರುಗಳಿಗೆ ವಾಪಸ್ ಹೋಗ್ತಿದ್ರು. ಬಹಳಷ್ಟು ಜನ ಅಲ್ಲಿಯೇ ನೆಲೆಯೂರ್ತಾ ಇದ್ದದ್ದು ಹೌದು. ಹೀಗೆ ರಾಮಸುಬ್ರಹ್ಮಣ್ಯಂ ಹುಡ್ಕೊಂಬಂದದ್ದು ಕಾಶಿ ಪಟ್ಟಣಕ್ಕೆ. ಕಾಶಿ ಪಟ್ಟಣಕ್ಕೆ ಬಂದಾಗ ಕಾಶಿಯಲ್ಲಿರುವಂಥ ಪಂಡಿತೋತ್ತಮರು ಇವರ ಪರೀಕ್ಷೆಯನ್ನು ತೆಗೆದುಕೊಳ್ತೇನೆ, ನಿಮ್ಮನ್ನು ವಿದ್ಯಾರ್ಥಿಯಾಗಿ ತೆಗೆದುಕೊಳ್ಳುವುದಕ್ಕಿಂತ ಮುಂಚೆ ನೀವು ನಮ್ಮ ಪರೀಕ್ಷೆಯಲ್ಲಿ ಪಾಸಾಗಬೇಕು. ಸಾಲಾಗಿ ನಿಂತಿರ್ತಾರೆ ಒಬ್ರಿಗಿಂತ ಒಬ್ಬರು ಘನಪಾಠಿಗಳು. ಒಬ್ಬೊಬ್ಬರಾಗಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತಾರೆ. ಎಷ್ಟು ನಿರರ್ಗಳವಾಗಿ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಹೇಳ್ತಾರೆ ಅಂದರೆ, ರಾಮಸುಬ್ರಹ್ಮಣ್ಯಂ ಅವರ ಪಾಂಡಿತ್ಯ ಇದೆಯಲ್ಲ, ಅದನ್ನು ನೋಡಿ ನಿಬ್ಬೆರಗಾಗಿ ಬಿಡ್ತಾರೆ ಅವರೆಲ್ಲ. ನಿಬ್ಬೆರಗಾಗಿ ಅವರಿಗೆ ಶಿಕ್ಷಣಕ್ಕೆ ಅನುವು ಮಾಡಿಕೊಡ್ತಾರೆ. ಮುಂದೆ ಅಲ್ಲಿಯೇ ನೆಲೆಯೂರ್ತಾರೆ ರಾಮಸುಬ್ರಹ್ಮಣ್ಯಂ. ಅಂದರೆ ಇವರ ಮುತ್ತಾತ, ಗಣೇಶ್ವರ ಶಾಸ್ತ್ರಿ ಅವರ ಮುತ್ತಾತ. ಮುಂದೆ ಅವರ ಮುಂದೆ ಅವರ ಮಗ ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವರ ಮೊಮ್ಮಗ ಆದಂಥ ಈ ಗಣೇಶ್ವರ ಶಾಸ್ತ್ರಿಯವರು ಕೂಡ ಇಂಥದ್ದೊಂದು ಸಂಸ್ಥೆಯನ್ನು ಮಾಡಿಕೊಂಡು ವೇದಾಧ್ಯಯನ ಮಾಡಲಿಕ್ಕೆ ಯಾರು ಉತ್ಸುಕರಾಗಿದ್ದಾರೋ ಅಂಥವರಿಗೆ ವೇದಾಧ್ಯಯನ ಹೇಳ್ಕೊಡುವಂಥದ್ದು. ಇವರು ತಮ್ಮ ಕೂಡ ಅವ್ರ ಜೊತೆ ಇದ್ದಾರೆ, ವಿಶ್ವೇಶ್ವರ ಶಾಸ್ತ್ರಿ ಅಂತೇಳಿ. ಅವರು ಕೂಡ ಇದೇ ವೃತ್ತಿಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೇನೆ, ನಂಬರ್ 1 ಜ್ಯೋತಿಷಿ, ನಂಬರ್ 1 ಮುಹೂರ್ತವನ್ನು ತೆಗೆಯೋದ್ರಲ್ಲಿ ಭಾರತ ದೇಶದಲ್ಲಿ ಯಾರಾದರೂ ಇದ್ದರೆ ಅದು ಗಣೇಶ್ವರ ಶಾಸ್ತ್ರಿ ಅಂತ ಹೇಳ್ತಾರೆ. ಮುಹೂರ್ತ ತೆಗೆಯೋದು ಅಂದರೆ ಸಾಮಾನ್ಯವಾದಂಥ ಕೆಲಸ ಅಂತ ತಿಳ್ಕೊಬಾರ್ದು. ಯಾಕೆಂದರೆ ಯಾವ ಕಾಲಘಟ್ಟದಲ್ಲಿ ಯಾವ ಕ್ಷಣದಲ್ಲಿ ನಾವು ಕೆಲಸವನ್ನು ಮಾಡ್ತೀವನ್ನೋ ಬಹಳ ಮುಖ್ಯ ಆಗಿರುತ್ತೆ ಅಂತ ನಮ್ಮ ಸನಾತನ ಧರ್ಮ ಹೇಳುತ್ತೆ. ಹಾಗಾದರೆ ಕೊಟ್ಟರು ಮುಹೂರ್ತ ಎಷ್ಟು? ಕೇವಲ ಮತ್ತು ಕೇವಲ 84 ಸೆಕೆಂಡು ಪ್ರಾಣ ಪ್ರತಿಷ್ಠೆಗೆ ಮುಹೂರ್ತವನ್ನು ಕೊಟ್ಟಿರೋದು. ಯಾವ ಟೈಮಲ್ಲಿ? ಬೆಳಗ್ಗೆ 12:29 12:32 ಒಳಗಾಗಿ ಬರುವಂಥ ಈ 84 ಸೆಕೆಂಡುಗಳು, ಅಂದರೆ 1.5 ನಿಮಿಷಕ್ಕೂ ಚೂರು ಕಡಿಮೆ, ಆ ಸಮಯದಲ್ಲಿಯೇ ಪ್ರಾಣ ಪ್ರತಿಷ್ಠೆ ಆಗಬೇಕು. ಅದಕ್ಕಿಂತ ಮುಂಚೆ ಬಹಳಷ್ಟು ವಿಧಿವಿಧಾನಗಳಿರ್ತವೆ. ಅದರ ನವಧಾನ್ಯಗಳಲ್ಲಿ ಮೂರ್ತಿಯನ್ನು ಇಡ್ತಾರೆ, ಅದಾದ ಮೇಲೆ ಭತ್ತದಲ್ಲಿ ಇಡ್ತಾರೆ, ಅದಾದ ಮೇಲೆ ಕಳಾಹೋಮ ಅಂತ ಮಾಡ್ತಾರೆ. ನಮ್ಮ ಹಿಂದೂ ಪರಂಪರೆ ಇದೆಯಲ್ಲ, ಒಂದು ಶಿಲೆಯನ್ನು ದೇವತೆಯನ್ನಾಗಿ ರೂಪಿಸುವಂಥ ಮತ್ತು ಅದಕ್ಕೆ ಆ ರೀತಿಯಾದಂಥ ಶಕ್ತಿ ಆವಿರ್ಭವಿಸುವ ಹಾಗೆ ಮಾಡುವಂಥ ಪ್ರಕ್ರಿಯೆ ಏನಿದೆಯಲ್ಲ, ಅದೇ ನಿಜವಾಗಲೂ ನಾವು ನೀವು ನಿಬ್ಬರಿಗಾಗುವಂಥ ವಿಚಾರ. ಏನೋ ಅವತ್ತು ತೊಗೊಂಬಂದು ಮೂರ್ತಿಯನ್ನು ಇಟ್ಬಿಡ್ತಾರೆ, ಮಂತ್ರಘೋಷ ಮಾಡಿಬಿಡ್ತಾರೆ, ಅದು ದೇವರು ಅಂತ ಒಪ್ಕೊಂಡ್ಬಿಡ್ತಾರೆ. ಹಂಗಿಲ್ಲ ಅದು.
ಒಂದು ಶಿಲಾನ್ಯಾಸ ಆಗಿರಬಹುದು ಅಥವಾ ಒಂದು ಪ್ರಾಣ ಪ್ರತಿಷ್ಠೆ ಆಗಿರಬಹುದು, ಅದರಿಂದ ಭಾಳ ದೊಡ್ಡದಾದಂಥ ಪ್ರಕ್ರಿಯೆಗಳು ನಡೀತವೆ, ಭಾಳ ದೊಡ್ಡದಾದಂಥ ಅದಕ್ಕೋಸ್ಕರ ವಿಧಿವಿಧಾನಗಳು ನಡೀತವೆ. ಅದಾದ ಮೇಲೆ ಆ ಶಿಲೆಯಂಥ ಒಂದು ಮೂರ್ತಿ ಏನಿದೆ ಅದು ದೈವಾಂಶ ಸಂಭೂತ ಆಗತ್ತೆ. ನಮ್ಮ ನಿಮ್ಮಂಥವ್ರಿಗೆ ನಮ್ಮ ಎಲ್ಲ ನಮ್ಮ ಸಕಲ ಆಶೋತ್ತರಗಳಿಗೆ ಅನುಗ್ರಹಿಸುವಂಥ ಶಕ್ತಿಯನ್ನು ಪಡೆಯುತ್ತೆ. ನಮ್ಮ ರಾಜಕಾರಣಿಗಳಿಗೆ ಇದು ಯಾವುದೂ ಅರ್ಥ ಆಗೋದಿಲ್ಲ. ತಾವು ಚುನಾವಣೆಗೆ ನಿಲ್ಬೇಕಾದ್ರೆ ಯಾವುದಾದ್ರೂ ಒಂದು ಮುಹೂರ್ತ ಕೇಳ್ಕೊಂಡು ನಿಲ್ಲಬೇಕು ಅನ್ನೋದು ಬಿಟ್ಟರೆ ಇವರಿಗೆ ಬಾಕಿ ಸಂದರ್ಭದಲ್ಲಿ ಹಿಂದೂ ಧರ್ಮದ ವಿಶೇಷತೆ ಗೊತ್ತಿರೋದಿಲ್ಲ. ಶ್ರೀ ರಾಮಚಂದ್ರ ರಾವಣನ ಜೊತೆ ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಮುಹೂರ್ತ ತೆಗೆಯುವಂಥ ಸಂದರ್ಭ ಬರುತ್ತೆ. ಒಂದು ಸಣ್ಣ ಘಟನೆ ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೇನೆ. ಮುಹೂರ್ತ ಯಾರ ಹತ್ರ ತೆಗೆಸೋದು? ಶ್ರೀರಾಮಚಂದ್ರನ ಕತೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇವತ್ತು ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠೆ ಆಗ್ತಾ ಇರೋದ್ರಿಂದ ಆ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇರೋದು. ಯುದ್ಧ ನಿಗದಿ ಆಯಿತು, ಯಾವತ್ತು ಮಾಡೋದು, ಎಷ್ಟೊತ್ತಿಗೆ ಶುರು ಮಾಡೋದು ಅಂತ ಇರುವಂಥ ಸಂದರ್ಭದಲ್ಲಿ ಲಕ್ಷ್ಮಣನಿಗೆ ಶ್ರೀರಾಮಚಂದ್ರ ಹೇಳ್ತಾನೆ, ಹೋಗು ರಾವಣನ ಹತ್ರ ಹೋಗಿ ಮುಹೂರ್ತವನ್ನು ತೆಗೆಸ್ಕೊಂಬ ಅಂತ. ಲಕ್ಷ್ಮಣ ಹೇಳ್ತಾನೆ, ಹೆಂಗಣ್ಣ ಯಾವ ಮಾತು ಹೇಳ್ತಾ ಇದೀಯ ನೀನು? ಶತ್ರುವಿನ ಹತ್ರ ಹೋಗಿ ನಾನು ಮುಹೂರ್ತವನ್ನು ತೆಗೆಸ್ಕೊಂಬರಲ್ಲ, ಅವನು ಗೆಲ್ಲೋ ಮುಹೂರ್ತ ತೆಗೆದುಕೊಡ್ತಾನೆ, ನಾವು ಗೆಲ್ಲೋ ಮುಹೂರ್ತ ಅವನ್ಯಾಕೆ ತೆಗೆದುಕೊಡ್ತಾನೆ? ಹಾಗಲ್ಲ, ಮುಹೂರ್ತ ಯಾರು ನಿಗದಿ ಮಾಡಬೇಕಲ್ಲ, ಬ್ರಹ್ಮಜ್ಞಾನಿಯೇ ಮಾಡುವ ಕೆಲಸ ಅದು. ಆತ ಸುಳ್ಳು ಹೇಳಲಿಕ್ಕೆ ಸಾಧ್ಯ ಇಲ್ಲ, ದಾರಿ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ, ಅನುಕೂಲ ಸಿಂಧು ಮುಹೂರ್ತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ತನ್ನ ಅನುಕೂಲಕ್ಕೆ ಮುಹೂರ್ತವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಪೂರ್ವಜನ್ಮದ ಇದರಿಂದ ಶಾಪದಿಂದಾಗಿ ಇವತ್ತು ಈ ರೀತಿಯಾದಂಥ ಅಪಸವ್ಯವನ್ನು ಮಾಡಿಕೊಂಡಿದ್ದಾರೆ ರಾವಣ ಅವರು. ಅವ್ರ ಹತ್ರ ಹೋಗಿ ಮುಹೂರ್ತವನ್ನು ತೆಗೆಸ್ಕೊಂಡು ಬಾ ಅಂತ ಲಕ್ಷ್ಮಣನ ಶ್ರೀರಾಮಚಂದ್ರ ಕಳಿಸ್ತಾನೆ ರಾವಣನ ಹತ್ರ. ಅವಾಗ ರಾವಣ ಲಕ್ಷ್ಮಣ ಬಂದ ತಕ್ಷಣ ಈ ಅವಧಿಯಲ್ಲಿ ಇಂಥ ಸಂದರ್ಭದಲ್ಲಿ ಈ ಮುಹೂರ್ತದಲ್ಲಿ ಯುದ್ಧವನ್ನು ಪ್ರಾರಂಭ ಮಾಡಲಿಕ್ಕೆ ಹೇಳೋ ನಿಮ್ಮ ಅಣ್ಣನಿಗೆ ಅಂತಾರೆ. ನೋಡಿ, ನಾವು ಸಿನಿಮಾದಲ್ಲಿ ನಾಯಕ ಖಳನಾಯಕ ಅಂತೀವಿ. ನಾಯಕ ಒಳ್ಳೆಯವನು, ಖಳನಾಯಕ ಕೆಟ್ಟವನು. ಖಳನಾಯಕನು ಒದೆಯೋದು ನಾಯಕನ ಕೆಲಸ, ಖಳನಾಯಕ ನಾಯಕನಿಗೆ ತೊಂದರೆ ಕೊಡೋದು. ನಮ್ಮ ಪುರಾಣ ನಮ್ಮ ಇತಿಹಾಸದಲ್ಲಿ ಇದೇ ಬಂದಿದೆ. ಆದರೆ ಇಲ್ಲಿ ನಾಯಕ ಮತ್ತು ಖಳನಾಯಕ ಇರುವುದಿಲ್ಲ, ನಾಯಕ ಮತ್ತು ಪ್ರತಿನಾಯಕ ಇರ್ತಾನೆ. ಪ್ರತಿನಾಯಕ ಅವನಲ್ಲಿಯೂ ಒಳ್ಳೆಯ ಗುಣಗಳಿರ್ತವೆ, ಆದರೆ ಕೆಟ್ಟ ಗುಣಗಳು ಹೆಚ್ಚು ಪ್ರಖರವಾಗಿರುವುದರಿಂದ ಆತನಲ್ಲಿ ಅಂಥ ಗುಣಗಳು ಹೆಚ್ಚು ಕಾಣಿಸಿಕೊಳ್ತವೆ ಅನ್ನೋದಕ್ಕೆ ರಾವಣ ಇಲ್ಲಿ ಸಾಕ್ಷಿ ಆಗ್ತಾನೆ. ಆತ್ಮಲಿಂಗವನ್ನೇ ಪಡೆದಂಥ ರಾವಣ ಅಂತ ಯೋಚನೆ ಮಾಡಬೇಕು. ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂದರೆ, ನಮ್ಮ ರಾಜಕಾರಣಿಗಳು ಹೇಳ್ತಾ ಇದ್ದಾರಲ್ಲ, ಮುಹೂರ್ತವನ್ನು ತಮ್ಮಿಷ್ಟ ಬಂದಾಗ ತಕ್ಕೊಂಡಿದ್ದಾರೆ, ಎಲೆಕ್ಷನ್ ಬಂದಿದೆ ಅಂತ ಮುಹೂರ್ತ ಮಾಡಿದ್ದಾರೆ, ಬಿಲ್ಡಿಂಗೇ ಮುಗಿದಿಲ್ಲ, ಈ ರೀತಿಯಾದಂಥ ಅತ್ಯಂತ ಅಸಹ್ಯವಾದಂಥ ಮಾತುಗಳನ್ನು ಆಡ್ತಾ ಇದ್ದಾರಲ್ಲ, ಇವರಿಗೆ ನಮ್ಮ ಧರ್ಮದ ಕಲ್ಪನೆ ಇಲ್ಲ, ನಮ್ಮ ಪರಂಪರೆಯ ಕಲ್ಪನೆ ಇಲ್ಲ, ಇವ್ರ ಜೊತೆ ವಾದವನ್ನು ನಾವು ಮಾಡಲಿಕ್ಕಾಗೋದಿಲ್ಲ. ನಮ್ಮ ಕೆಲಸವನ್ನು ನಾವು ಮಾಡಬೇಕು. ಮೋದಿಯವರು ಒಂದೇ ಒಂದು ಶಬ್ದ ಮಾತನಾಡಲಾರದೆ ಕೆಲಸ ಮಾಡಿ ತೋರಿಸ್ತಾರೆ. ಇದ್ರ ಬಗ್ಗೆ ಎಲ್ಲಿಯಾದರೂ ನರೇಂದ್ರ ಮೋದಿಯವರು ಮಾತನಾಡಿದ್ದನ್ನು ನೀವು ಕೇಳಿದ್ದೀರಾ? ಖಂಡಿತವಾಗಿ ಮಾತಾಡೋದಿಲ್ಲ. ಮಾಲ್ಡೀವ್ಸ್ನವ್ರು ಇಷ್ಟೆಲ್ಲ ಮಾಡಿದರು, ಏನಾದರೂ ಒಂದು ಶಬ್ದ ಮಾತಾಡಿದ್ದು ಕೇಳಿದ್ರ? ಒಂದು ದಿವಸ ಮಾತಾಡಲಿಲ್ಲ. ಯಾವತ್ತಾದರೂ ರಾಹುಲ್ ಗಾಂಧಿ ಹೆಸರನ್ನು ನರೇಂದ್ರ ಮೋದಿ ಅವರು ಹೇಳಿದ್ದು ಕೇಳಿದಾರ? ಅವ್ರ ಹೆಸರು ಅವ್ರ ಬಾಯಲ್ಲಿ ಕೇಳಿರಲ್ಲ.
ಕೆಲಸ ಮಾಡುವವರು ಯಾವತ್ತೂ ಮಾತನಾಡಲಿಕ್ಕೆ ಹೋಗೋದಿಲ್ಲ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿರ್ತಾರೆ. ಆದರೆ NarendeaModi ಮಾಡಿದಂಥ ಅತಿ ದೊಡ್ಡ ಕೆಲಸಪ್ಪ ಏನಪ್ಪ ಅಂದರೆ ನಮ್ಮ ಇಂಥ ಭವ್ಯ ಪರಂಪರೆಯನ್ನು ಇವತ್ತು ಮುಖ್ಯವಾಹಿನಿಗೆ ತರ್ತಾ ಇರೋದು. ಯಾರು ನೇಪಥ್ಯದಲ್ಲಿದ್ದಾರಲ್ಲ ಗಣೇಶ್ವರ ಶಾಸ್ತ್ರಿ ಅಂತವರು, ಅಂಥವ್ರಿಗೆ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿರೋದು. 121 ಋತ್ವಿಕರು ಏಕಕಾಲಕ್ಕೆ ಆ ಸಂದರ್ಭದಲ್ಲಿ ಮಂತ್ರಘೋಷವನ್ನು ಮಾಡ್ತಾರೆ. ಅದ್ರಲ್ಲಿ ಒಬ್ಬರನ್ನ ನಾನು ಭೇಟಿಯಾದೆ, ವೆಂಕಟರಮಣ ಘನಪಾಠಿ ಅಂಥೇಳಿ ಕಾಶಿಯಲ್ಲಿ ಸಿಕ್ಕಿದ್ರು ನನಗೆ. ಅವರ ಬಾಯಲ್ಲಿ ಮಂತ್ರ ಬರ್ತದೆ ಅಂತಂದರೆ ದೇವರೇ ಹೊರಹೊಮ್ತಾ ಇದ್ದಾರೆ ಅಂತ, ಅಷ್ಟು ಅಸ್ಖಲಿತವಾಗಿ, ಅಷ್ಟು ತಾದಾತ್ಮತೆಯಿಂದ ಮಂತ್ರಗಳನ್ನ ಹೇಳುವಂಥ ಮನುಷ್ಯ. ಅಂಥ 121 ಜನ ಘನಪಾಠಿಗಳಿರುವಂಥ ಕಾರ್ಯಕ್ರಮ ನಾವು ನೀವು ಕಣ್ತುಂಬಿಸ್ಕೊಳ್ಳೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಿಮ್ಮ ಸಹಾಯ, ನಿಮ್ಮ ಸಹಕಾರ ಇಲ್ಲದೆ ಈ ಅಭಿಯಾನ ನಡೆಸುವುದು ಕಷ್ಟ ಸಾಧ್ಯ. ನಮಸ್ಕಾರ.